ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Konkani recipes. ಇವತ್ತಿನ ವಿಡಿಯೋದಲ್ಲಿ ಲಿಂಬೆ ಹಣ್ಣಿನಿಂದ ಮಾಡುವಂತಹ ಒಳ್ಳೆಯ ಒಂದು ಔಷಧಿಯನ್ನು ತೋರಿಸ್ತಾ ಇದ್ದೇನೆ. ಕಫ, ಗಂಟಲು ಕೆರೆತ, ಕೆಮ್ಮು ಮತ್ತು ಹೊಟ್ಟೆ ತೊಳೆಸುವುದು, ನಾಲಿಗೆಗೆ ರುಚಿ ಇಲ್ಲದಿರುವುದು, ಇದಕ್ಕೆಲ್ಲ ಒಂದು ಒಳ್ಳೆಯ Mane maddu ಲಿಂಬೆ ಹಣ್ಣಿನಿಂದ ಮಾಡುವಂತಹ ಒಂದು ರೆಮಿಡಿ. ನೋಡಿ, ಇಲ್ಲಿ ನಾನು ನಿಮಗೆ ತೋರಿಸ್ತಾ ಇದ್ದೇನೆ ಯಾವ ಥರ ಎಷ್ಟು ಚೆನ್ನಾಗಿ ಆಗಿದೆ ನೋಡಿ. ಇದನ್ನು ಒಂದು ಚಮಚ ಬೆಳಿಗ್ಗೆ, ಮಧ್ಯಾಹ್ನದ, ರಾತ್ರಿಗೆ ತಗೊಂಡ್ರೆ ಸಾಕು. ನಿಮ್ಮದು ಕಫ ಇರಲಿ, ಗಂಟಲು ಕೆರೆತ ಇರಲಿ, ಮತ್ತು ಕೆಮ್ಮು ಇರಲಿ, ಏನಿದ್ರೂ ಹೋಗ್ತದೆ ನೋಡಿ. ಇದನ್ನು ಮಕ್ಕಳಿಂದ ಹಿಡಿದು ಮುದುಕರವರೆಗೆ ಯಾರು ಬೇಕಿದ್ರೂ ತಗೊಳ್ಬೋದು. ಬಹಳಷ್ಟು ಒಳ್ಳೆಯ ಔಷಧಿ. ಈಗ ನೋಡಿ, ಇಲ್ಲಿ 4 ಲಿಂಬೆ ಹಣ್ಣನ್ನು ತಗೊಂಡಿದ್ದೇನೆ. ನಾನು 4 ಲಿಂಬೆ ಹಣ್ಣಿನದ್ದು ಮಾಡ್ತಾ ಇರೋದು. ನೀವು ಜಾಸ್ತಿ ಪ್ರಮಾಣದಲ್ಲಿ ಬೇಕಿದ್ರೂ ಮಾಡ್ಬೋದು. ಈಗ ಇದನ್ನು ಕಟ್ ಮಾಡಿ ಇದರ ರಸ ಹಿಂಡಿಕೊಳ್ಬೇಕು. ಖಂಡಿತವಾಗಲೂ 100ಕ್ಕೆ 100 ರಿಸಲ್ಟ್ ಕಾಣ್ತೀರಿ ನೀವು ಇದರಿಂದ. ಸ್ವಲ್ಪನೂ ಕೆಮ್ಮೆಲ್ಲ ಬರುವುದಿಲ್ಲ, ಅಷ್ಟು ಒಳ್ಳೆಯ ಔಷಧಿ. ನೀವು ಟ್ರೈ ಮಾಡಿ ನೋಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಚಾನೆಲನ್ನು ಇದುವರೆಗೆ ಸಬ್ಸ್ಕ್ರೈಬ್ ಮಾಡದವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹೀಗೆ ನೋಡಿ, ಈಗ ಇದರಲ್ಲಿ ಬೀಜ ಎಲ್ಲ ಉಂಟು ನೋಡಿ, ಅದನ್ನೆಲ್ಲ ಈಗ ನಾನು ಗಾಳಿಸಿಕೊಳ್ತಾ ಇದ್ದೇನೆ. ಈಗ ಗಾಳಿಸಿಕೊಂಡಿದ್ದೇನೆ. 4 ನಿಂಬೆಹಣ್ಣಿಗೆ ಇಷ್ಟು ರಸ ಬಂದಿದೆ ನೋಡಿ. ಈಗ ಇದಕ್ಕೆ ಹಾಕುವ ವಸ್ತು ಏನೆಲ್ಲ ಅಂತ ತೋರಿಸ್ತೇನೆ ನೋಡಿ. ನೋಡಿ, ಇದು ಏಲಕ್ಕಿ ಪುಡಿ ನೋಡಿ, ಏಲಕ್ಕಿ ಕೂಡ ಇಟ್ಟಿದ್ದೇನೆ ನಿಮಗೆ ಗೊತ್ತಾಗಲಿ ಅಂತ ಹೇಳಿ. ಇದು ಲವಂಗದ ಪುಡಿ, ಹಾಗೆ ಇದು ಜ್ಯೇಷ್ಠ ಮಧು ಅಂತಾರೆ ನೋಡಿ, ಅದರ ಪುಡಿ ಇದು. ಜ್ಯೇಷ್ಠ ಮಧು ನೋಡಿ ಈ ಥರ ಇರ್ತದೆ ಅದು ನೋಡಿ, ಕಡ್ಡಿಯ ಥರ ಸಿಗ್ತದೆ ಅದು. ಆಮೇಲೆ ಇದು ಕಾಳುಮೆಣಸಿನ ಪುಡಿ. ಈ 4 ಪುಡಿಗಳನ್ನು ತಗೊಳ್ಬೇಕು. ಇನ್ನೂ ಒಂದು ವಸ್ತು ಹಾಕೋದುಂಟು, ಅದನ್ನು ತೋರಿಸ್ತೇನೆ ನೋಡಿ. ಈಗ ಇದಕ್ಕೆ ಕಾಲು ಕಾಲು ಚಮಚ ಎಲ್ಲ ಪುಡಿಗಳನ್ನು ಹಾಕಬೇಕು, ಸಮ ಪ್ರಮಾಣದಲ್ಲಿ ಹಾಕಬೇಕು ನೋಡಿ. ಮೊದಲಿಗೆ ನಾನು ಜ್ಯೇಷ್ಠ ಮಧು ಪುಡಿ ಹಾಕ್ತಾ ಇದ್ದೇನೆ. ಎರಡನೆಯದ್ದು ಕಾಳು ಮೆಣಸಿನ ಪುಡಿ, ಅದು ಕೂಡ ಕಾಲು ಚಮಚ ಹಾಕೋದು. ಮೂರನೆಯದು ಏಲಕ್ಕಿ ಪುಡಿ, ನಾಲ್ಕನೆಯದು ಲವಂಗದ ಪುಡಿ. ಈ ಥರ 4 ತರಹದ ಪುಡಿಗಳನ್ನು ಸಮ ಪ್ರಮಾಣದಲ್ಲಿ ಹಾಕಬೇಕು, ಜಾಸ್ತಿ ಕಡಿಮೆ ಮಾಡಬೇಡಿ. ಈಗ ಇದು ನೋಡಿ, ಇದು ಬೆಲ್ಲ ಅಲ್ಲ, ಕಲ್ಲು ಸಕ್ಕರೆ. ಈ ಥರದ ಒಂದು ಕಲ್ಲು ಸಕ್ಕರೆ ಸಿಗ್ತದೆ ನೋಡಿ. ಆ ಕಲ್ಲು ಸಕ್ಕರೆಯನ್ನು ಪುಡಿ ಮಾಡಿ ಹಾಕ್ಕೊಳ್ಬೇಕು ನೋಡಿ. ನಾನಿಲ್ಲಿ ಗುದ್ದಿಕೊಂಡು ಪುಡಿ ಮಾಡಿ ಇಟ್ಟುಕೊಂಡಿದ್ದೇನೆ ನೋಡಿ. ಈ ಪುಡಿ ಎಷ್ಟು ಹಾಕಬೇಕು ಅಂತ ಅದಕ್ಕೇನು ಲೆಕ್ಕ ಇಲ್ಲ ನೋಡಿ. ಯಾಕಂದರೆ ಈ ಲಿಂಬೆ ಹಣ್ಣು ಹುಳಿ ಇರ್ತದಲ್ಲ, ಅದಕ್ಕೆ ಅಡ್ಜಸ್ಟ್ ಆಗುವಷ್ಟು ನೀವು ಕಲ್ಲು ಸಕ್ಕರೆ ಪುಡಿಯನ್ನು ಹಾಕ್ಕೊಳ್ಬೇಕು. ಅಂದರೆ ಸ್ವಲ್ಪ ಅದನ್ನು ಕರಗಿಸಿ ಬಾಯಲ್ಲಿ ಹಾಕಿ ನೋಡಬೇಕು. ಸ್ವಲ್ಪ ಜಾಸ್ತಿ ಹುಳಿ ಅನಿಸಿದರೆ ಮತ್ತೆ ಒಂದು ಸ್ವಲ್ಪ ಹಾಕ್ಕೊಳ್ಬೋದು. ಹಾಗಂತ ತುಂಬಾ ಸಿಹಿ ಕೂಡ ಮಾಡಬಾರ್ದು.
ನಾವು ಶರ್ಬತ್ತೆಲ್ಲ ಮಾಡುವಾಗ ಯಾವ ಥರ ಸಕ್ಕರೆ ಹಾಕ್ತೇವೆ ನೋಡಿ, ಅದೇ ಥರ ಲಿಂಬೆ ಹಣ್ಣಿನ ಹುಳಿಯಾಗಿದೆ ಅಂತ ಅನಿಸಬಾರ್ದು, ಅಷ್ಟು ಹಾಕಿದರೆ ಆಯಿತು. ಈಗ ಇದನ್ನು ಒಂದು ಸಣ್ಣ ಪಾತ್ರೆಯಲ್ಲಿ ಬಿಸಿ ಮಾಡಬೇಕು. ನಾನಿಲ್ಲಿ ಒಗ್ಗರಣೆ ಹಾಕುವ ಸೌಟಲ್ಲಿ ಬಿಸಿ ಮಾಡ್ತಾ ಇದ್ದೇನೆ. ಇದನ್ನು ಒಲೆ ಮೇಲೆ ಇಟ್ಟು ಬಿಸಿ ಮಾಡಬೇಕು ನೋಡಿ. ಸಣ್ಣ ಉರಿಯಲ್ಲಿ ಇಟ್ಟು ಬಿಸಿ ಮಾಡೋದು, ದೊಡ್ಡ ಉರಿಯಲ್ಲಿ ಬಿಸಿ ಮಾಡಬೇಡಿ. ನೋಡಿ, ಈಗ ಹೀಗೆ ಮಾಡ್ತಾ ಇದ್ದ ಹಾಗೆ ಅದು ಒಂಥರ ಪಾಕ ಬರ್ತದೆ ನೋಡಿ. ಅಷ್ಟರ ತನಕ ಅದನ್ನು ಸಣ್ಣ ಉರಿಯಲ್ಲಿ ನಾವು ತಿರುಗಿಸ್ತಾ ಇರಬೇಕು. ಮತ್ತು ಇದರ ಉಂಡೆ ಮಾಡಿ ಕೂಡ ನೀವು ಇಟ್ಟುಕೊಳ್ಬೋದು. ಕೆಮ್ಮು ಮತ್ತು ಗಂಟಲು ಕೆರೆತ ಇರಲಿ, ಹೀಗೆ ಬಸ್ಸಲ್ಲಿ ಪ್ರಯಾಣ ಮಾಡುವಾಗ ಕೆಲವರಿಗೆ ವಾಂತಿ ಎಲ್ಲ ಬರ್ತದೆ ನೋಡಿ, ಅಂಥವರಿಗೂ ಕೂಡ ಒಳ್ಳೆಯ ಔಷಧಿ ಇದು. ಹೀಗೆ ಮಾಡಿ ನೀವು ಒಂದು ಡಬ್ಬದಲ್ಲಿ ಹಾಕಿಟ್ರೆ ಒಂದು ತಿಂಗಳೆಲ್ಲ 2 ತಿಂಗಳಾದರೂ ಹಾಳಾಗುವುದಿಲ್ಲ ನೋಡಿ ಇದು. ಒಂದೊಂದು ಚಮಚ ಈಗ ನೀವು ಉಂಡೆ ಮಾಡಿ ಇಡದಿದ್ರೆ ಒಂದೊಂದು ಚಮಚ ಈ ಅರ್ಕವನ್ನು ತಗೊಂಡ್ರೆ ಆಯಿತು. ಹೀಗೆ ಮಗುಚುತ್ತಾ ಇದ್ದ ಹಾಗೆ ಅದು ಪಾಕ ಬರಲಿಕ್ಕೆ ಶುರುವಾಗ್ತದೆ ನೋಡಿ. ನೋಡಿ, ಈ ಥರ ಆಗಬೇಕು ನೋಡಿ. ಈಗ ಇದು ಒಂದೆಳೆ ಪಾಕದ ಥರ ಆಗಿದೆ. ಇಷ್ಟಾದರೆ ಸಾಕು. ಈಗ ಗ್ಯಾಸ್ ಆಫ್ ಮಾಡ್ತಾ ಇದ್ದೇನೆ ನೋಡಿ, ಗ್ಯಾಸ್ ಬಂದ್ ಮಾಡಿದ್ದೇನೆ, ಸಾಕು. ಇದನ್ನೀಗ ತಣಿಲಿಕ್ಕೆ ಬಿಡಬೇಕು. ತಣಿದ ಮೇಲೆ ಯಾವ ಥರ ಆಗ್ತದೆ ಅಂತ ತೋರಿಸ್ತೇನೆ. ಈಗ ಇದನ್ನೊಂದು ಸಣ್ಣ ಬೌಲೊಳಗೆ ಟ್ರಾನ್ಸ್ಫರ್ ಮಾಡ್ತಾ ಇದ್ದೇನೆ. ಅದು ಬೇಗ ತಣೀತದೆ ನೋಡಿ, ಅದಕ್ಕಾಗಿ ಒಂದು ಸಣ್ಣ ಬೌಲೊಳಗೆ ಹಾಕ್ಕೊಳ್ತಾ ಇದ್ದೇನೆ. ಈಗ ಇದನ್ನು ತಣಿಲಿಕ್ಕೆ ಬಿಡುವ. ತಣಿದ ಮೇಲೆ ನೋಡಿ ತುಂಬ ದಪ್ಪ ಆಗಿರ್ತದೆ ಅದು ನೋಡಿ. ಈಗ ಇದು ಚೆನ್ನಾಗಿ ತಣಿದಿದೆ ನೋಡಿ, ಇಷ್ಟು ದಪ್ಪ ಆಗಿದೆ ನೋಡಿ. ಈಗ ನೀವು ಉಂಡೆ ಮಾಡೋದಿದ್ರೆ ಇದನ್ನು ಇನ್ನೂ ಸ್ವಲ್ಪ ಪಾಕ ಬರಿಸಬೇಕು. ಹೀಗೆ ನಾನು ಡಬ್ಬದಲ್ಲಿ ತುಂಬಿಡಿಸ್ತೇನೆ. ಒಂದೊಂದು ಚಮಚ ಕೊಟ್ಟರೆ ಸಾಕು. 100% ಬೆಸ್ಟ್ ರಿಸಲ್ಟ್ ಸಿಗ್ತದೆ ಇದರಿಂದ. ಖಂಡಿತ ನೀವು ಟ್ರೈ ಮಾಡಿ ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಚಾನೆಲಿಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ವಿಡಿಯೋ ವೀಕ್ಷಿಸುವ ಎಲ್ಲರಿಗೂ ಧನ್ಯವಾದಗಳು.